ಇದ್ದೇವೆ. ವೆಟರ್ನರಿ ಎಕ್ಸಲೆನ್ಸ್ ಅವಾರ್ಡ್ ನಿಮ್ಮ ಮುಂದೆ. ಪರಮ ಪೂಜ್ಯರು, ಅತಿಥಿ ಗಣ್ಯರು ಶ್ರೀಯುತರಿಗೆ ಗೌರವಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಸುಪುತ್ರರಾಗಿ ಗುಡಿಬಂಡೆಯಲ್ಲಿ 1979ರಲ್ಲಿ ಜನಿಸಿ ಬಿವಿಎಸ್ಸಿ, ಎಂವಿಎಸ್ಸಿ, ಎಂಬಿಎ, ಪಿಜಿಡಿ, ಎಇಎಂ ಮುಗಿಸಿ 2006ರಲ್ಲಿ ಮಂಡ್ಯದಲ್ಲಿ ಪಶುವೈದ್ಯಾಧಿಕಾರಿಯಾಗಿ ವೃತ್ತಿ ಜೀವನ ಪ್ರಾರಂಭಿಸಿ ಹಲವಾರು ಪ್ರಾಣಿಗಳಿಗೆ ಚಿಕಿತ್ಸೆ ನೀಡಿ ಪ್ರಾಣ ಉಳಿಸಿರುವ ಶ್ರೇಯಸ್ಸು ಶ್ರೀಯುತರಿಗೆ ಸಲ್ಲುತ್ತದೆ.
Yes, ready sir. ಇಲ್ಲಿ ನೋಡಿ.
ವೃತ್ತಿ ಅನುಭವದೊಂದಿಗೆ ಸಾಮಾಜಿಕ ಜವಾಬ್ದಾರಿ, ಪ್ರಾಣಿಗಳ ರಕ್ಷಣಾ ಸೇವೆಯಲ್ಲಿ ಕರ್ತವ್ಯ ಮೆರೆದಿದ್ದಕ್ಕಾಗಿ 2025ನೇ ಸಾಲಿನ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಅವ್ರು ಯಾರು ಇಲ್ವಲ್ರಿ? ಎಸ್, ರೆಡಿ. ಒಂದು ನಿಮಿಷ ಗಂಗಾಧರ್, ಹತ್ರ ಬನ್ನಿ. Yes, ready. Hello, thank you.
ನಂತರದಲ್ಲಿ ಡಾಕ್ಟರ್ ರಾಜಣ್ಣ ಅವರು ವೇದಿಕೆಗೆ ಬರಬೇಕು. ಡಾಕ್ಟರ್ ಚಂದ್ರಶೇಖರ್ ಅವರಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ತುಂಬ ಹೃದಯದ ಧನ್ಯವಾದಗಳು.
ಡಾಕ್ಟರ್ ರಾಜಣ್ಣ ಆರ್ ಶ್ರೀಯುತರು ಶ್ರೀ ಜಿ ಗಂಗಪ್ಪ ಮತ್ತು ಶ್ರೀಮತಿ ಜಯಮ್ಮ ಅವರ ಸುಪುತ್ರರಾಗಿ 1982ರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಕಾಲುವೆಹಳ್ಳಿ ಗ್ರಾಮದಲ್ಲಿ ಜನಿಸಿದರು. ಬಿವಿಎಸ್ಸಿ, ಎಎಚ್, ಎಂಬಿಎಸ್ಸಿ ಮುಗಿಸಿ ಹಿರಿಯ ಪಶು ವೈದ್ಯಾಧಿಕಾರಿಯಾಗಿ ವೃತ್ತಿ ಪ್ರಾರಂಭಿಸಿ ಗ್ರಾಮೀಣ ಮಟ್ಟದಲ್ಲಿ ಪ್ರಾಣಿಗಳ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಾರೆ. ಎಪಿಯಾಗಿ 2 ಬಾರಿ ಆಯ್ಕೆಯಾಗಿದ್ದರೂ ಕೂಡ ಗ್ರಾಮೀಣ ಸೇವೆಗಾಗಿ ತ್ಯಾಗ ಮಾಡಿ ಸೇವಾ ಅವಕಾಶವನ್ನು 100% ಬಳಕೆ ಮಾಡಿಕೊಳ್ಳುತ್ತಿದ್ದರು.
Yes, ready sir. Hello,
ಇವರ ಗ್ರಾಮೀಣ ಪಶು ಸೇವೆಗಾಗಿ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
thank you.
ನಂತರದಲ್ಲಿ ಡಾಕ್ಟರ್ VF Kattigihalli Math ಅವರು ವೇದಿಕೆಗೆ ಬರಬೇಕು. ನಂತರದಲ್ಲಿ ಡಾಕ್ಟರ್ ಸಿದ್ದಲಿಂಗಯ್ಯ ಶಂಕಿನ ಅವರು ವೇದಿಕೆಗೆ ಬರ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಡಾಕ್ಟರ್ VF Kattigihalli Math ಇವರಿಗೆ ಗೌರವ ಸನ್ಮಾನ.
ಡಾಕ್ಟರ್ VF Kattagihalli Math ಶ್ರೀಯುತರು ಗಿರಿಜಾದೇವಿ ಮತ್ತು ಫಕೀರಯ್ಯ ಸ್ವಾಮಿರವರ ಮಗನಾಗಿ 1962ರಲ್ಲಿ ಗುಬ್ಲಂನಲ್ಲಿ ಜನಿಸಿದರು. ಬಿವಿಎಸ್ಸಿ ವ್ಯಾಸಂಗ ಮುಗಿಸಿ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನಲ್ಲಿ ಇಡಸ್ಪಾರ್ಕ್ ಪ್ರೈವೇಟ್ ಲಿಮಿಟೆಡ್ ತುರ್ತು ಪಶು ವೈದ್ಯರಾಗಿ ಸೇವೆ ಸಲ್ಲಿಸಿದ್ದು, ಬೆಂಗಳೂರಿನ ಪೀಣ್ಯದಲ್ಲಿ ಸಂಶೋಧಕರಾಗಿ 1991ರಲ್ಲಿ ಸರ್ಕಾರಿ ವೈದ್ಯಾಧಿಕಾರಿಯಾಗಿ, 1993ರಲ್ಲಿ ಜಿಎಲ್ಪಿ ಸಂಶೋಧಕರಾಗಿ, ಉಸ್ಪ್ರೆ ಅಡ್ವಾನ್ಸ್ನಲ್ಲಿ ಫೀಲ್ಡ್ ಆಫೀಸರ್ ಆಗಿ ಹಲವಾರು ಸೇವೆಗಳನ್ನು ಸಲ್ಲಿಸಿದ ಇವರ ಸೇವಾ ಅನುಭವ, ವೃತ್ತಿ ಕೌಶಲ್ಯಕ್ಕಾಗಿ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Yes, ready sir. Hello sir. Hello,
Doctor Siddalingaiah ಶಂಕಿನವರು ವೇದಿಕೆಗೆ ಬರ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
thank you.
ನಂತರದಲ್ಲಿ ಡಾಕ್ಟರ್ ಬಸವರಾಜ್ ಹಿರೇಮಠ ಅವರು ವೇದಿಕೆಗೆ ಬರಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಡಾಕ್ಟರ್ ಸಿದ್ದಲಿಂಗಯ್ಯ ಶಂಕಿನ್ರವರು ಕರ್ನಾಟಕ ರಾಜ್ಯ ಸರ್ಕಾರದ ಪಶುಪಾಲನಾ ಮತ್ತು ಪಶು ವೈದ್ಯರಾಗಿ, ಹಿರಿಯ ಪಶು ವೈದ್ಯಾಧಿಕಾರಿಗಳಾಗಿ 11 ವರ್ಷಗಳ ಸುದೀರ್ಘ ಸೇವೆ, ಹಲವಾರು ಸಾಮಾಜಿಕ ಸೇವೆಗಳು, ಪಶುವೈದ್ಯರಾಗಿ ಅವಿರತ ಸೇವೆ, ಜಾನುವಾರುಗಳಿಗೆ ಲಸಿಕೆ ಹಾಕಿಸುವುದು, ಜನಜಾಗೃತಿ ಮತ್ತು ಸಾಮಾಜಿಕ ಕಾಳಜಿ ಅಗಾಧವಾಗಿದ್ದು, ಡಿವಿಎಸ್ಸಿ, ಎಂವಿಎಸ್ಸಿ, ಪಿಜಿ, ಬಿಎ ವ್ಯಾಸಂಗ ಮುಗಿಸಿ ಪಶುವೈದ್ಯರಾಗಿ ಸೇವೆ ಮತ್ತು ಜಾಗೃತಿಗಾಗಿ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಈ ಸಂದರ್ಭದಲ್ಲಿ ಗೌರವಿಸಲಾಗುತ್ತಿದೆ.
ಎಷ್ಟು ಜನ ಇದ್ದಾರೆ? Yes, ready sir. Sir ಹತ್ರ ಬನ್ನಿ
ಡಾಕ್ಟರ್ ಬಸವರಾಜ್ ಹಿರೇಮಠ ಅವರು ವೇದಿಕೆಗೆ ಬರ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಅಣ್ಣ. ಕ್ಯಾಮ್ರಾ ಹಿಂದೆ, ಕ್ಯಾಮ್ರಾ ಹಿಂದೆ ಅಣ್ಣ.
ನಂತರದಲ್ಲಿ ಡಾಕ್ಟರ್ ವೆಂಕಟೇಶ್ SM ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಓ, thank you, thank you.
Doctor Basavaraj Hiremath ಅವರಿಗೆ
ಡಾಕ್ಟರ್ ಬಸವರಾಜ್ ಹಿರೇಮಠ ಶ್ರೀಯುತರು ಶ್ರೀಮತಿ ಶಾಂತಾಬಾಯಿ ಮತ್ತು ಪಟ್ಟದಯ್ಯ ಸ್ವಾಮಿ ಇವರ ಸುಪುತ್ರರಾಗಿ 1966ರಲ್ಲಿ ಜನಿಸಿದರು. ಬಿವಿಎಸ್ಸಿ, ಎಂಎಸ್ಸಿ, ಡಿಆರ್ಡಿ ಮುಗಿಸಿ 30 ವರ್ಷಗಳ ಪಶು
ಅವರೇ
ವೈದ್ಯರಾಗಿ ಸೇವೆ, ಸದ್ಯ ಧಾರವಾಡ ಟ್ರೈನಿಂಗ್ ಸೆಂಟರ್ನಲ್ಲಿ ಸೇವೆ ಸಲ್ಲಿಸುತ್ತಾ ಹಲವಾರು ಸಾಮಾಜಿಕ ಮತ್ತು ಮಾನವೀಯ ಕೆಲಸಗಳಿಂದ ಹೆಸರುವಾಸಿಯಾಗಿ 2022ರಲ್ಲಿ ಕಿತ್ತೂರು ಉತ್ಸವದಲ್ಲಿ ಸೇವಾ ಪ್ರಶಸ್ತಿ, 2023ರಲ್ಲಿ ಶ್ರೇಷ್ಠ ಪಶು ವೈದ್ಯ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ.
ಹಿಂದೆ ಕ್ಯಾಮ್ರಾ, ಹಿಂದೆ ಕ್ಯಾಮ್ರಾ.
ಇವರ ಪಶು ವೈದ್ಯಕೀಯ ಸೇವೆಗಾಗಿ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Yes, ready sir, ಬನ್ನಿ ಹತ್ರ.
ಡಾಕ್ಟರ್ ವೆಂಕಟೇಶ್ SM ಅವರು ವೇದಿಕೆಗೆ ಬರಬೇಕು.
Okay, thank you.
ನಂತರದಲ್ಲಿ ಡಾಕ್ಟರ್ KM Suresh ಅವರು ವೇದಿಕೆಗೆ ಬರಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಡಾಕ್ಟರ್ ವೆಂಕಟೇಶ್ ಎಸ್ ಅವರಿಗೆ ಗೌರವ ಸನ್ಮಾನ.
ಡಾಕ್ಟರ್ ವೆಂಕಟೇಶ್ SM ಶ್ರೀಯುತರು ಕಮಲಮ್ಮ ಮತ್ತು ಶ್ರೀ ಮಾಳವೇಗೌಡ ಉದರದಲ್ಲಿ 1988ರಲ್ಲಿ ಎಸ್ಎಂ ದೊಡ್ಡಿಯಲ್ಲಿ ಜನಿಸಿದರು. ಎಂವಿಎಸ್ಸಿ ವ್ಯಾಸಂಗ ಮುಗಿಸಿ ಮಂಗಳೂರಿನ ಸೂರತ್ಕಲ್ ಸರ್ಕಾರಿ ಪಶು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಬಡ ಕುಟುಂಬದಲ್ಲಿ ಹುಟ್ಟಿ ಉನ್ನತ ಮಟ್ಟಕ್ಕೆ ಬೆಳೆಯುವುದರ ಜೊತೆಗೆ ಹಲವಾರು ಸಾಮಾಜಿಕ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಿದ್ದಾರೆ.
Yes, ready. Hello sir,
ಪಶು ಪ್ರಾಣಿಗಳ ಹಲವಾರು ಚಿಕಿತ್ಸೆ ಮತ್ತು ರೋಗಗಳ ಬಗ್ಗೆ ಸಂಶೋಧನೆ ಮಾಡುತ್ತಿರುವ ಶ್ರೀಯುತರ ಪಶು ವೈದ್ಯಕೀಯ ಸೇವೆಗಾಗಿ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
thank you.
ಡಾಕ್ಟರ್ KM Suresh ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ನಂತರದಲ್ಲಿ ಡಾಕ್ಟರ್ ಶರಣಬಸವ I Murol ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾವೆ.
ಡಾಕ್ಟರ್ ಕೆಎಂ ಸುರೇಶ್ ಶ್ರೀಯುತರು ಶ್ರೀಮತಿ ಸಿದ್ದಮ್ಮ ಮತ್ತು ಮೊರಟೆಕಲ್ಲಯ್ಯ ದಂಪತಿಯ ಸುಪುತ್ರರಾಗಿ 1970ರಲ್ಲಿ ಕ್ಯಾತಘಟ್ಟ ಹಳ್ಳಿಯಲ್ಲಿ ಜನಿಸಿದರು. ಎಂಬಿಎಸ್ಸಿ ವ್ಯಾಸಂಗ ಮುಗಿಸಿ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಸರ್ಕಾರಿ ಪಶು ಆಸ್ಪತ್ರೆಯ ವೈದ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಇವರು ವೃತ್ತಿಯೊಂದಿಗೆ ಉಚಿತ ಶಿಬಿರಗಳನ್ನು ಆಯೋಜಿಸುತ್ತಾರೆ.
ಸರ್ ಬನ್ನಿ ಸರ್, ಹತ್ರ ಬನ್ನಿ. Yes ready.
ಇವರ ಸಾಮಾಜಿಕ ಜವಾಬ್ದಾರಿಗಾಗಿ ಲಯನ್ಸ್ ಕ್ಲಬ್ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ.
Hello okay.
ಇವರ ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿಗಾಗಿ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವ.
ಡಾಕ್ಟರ್ ಶರಣಬಸವ I ಮರೋಳ್ ಅವರು ವೇದಿಕೆಗೆ ಬರಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ನಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ವೇದಿಕೆಗೆ ಬರಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಡಾಕ್ಟರ್ ಶರಣಬಸವ I Marol ಶ್ರೀಯುತರು ಶ್ರೀಮತಿ ನೀಲಗಂಗಮ್ಮ ಮತ್ತು ಶ್ರೀ ಈರಸಂಗಪ್ಪರವರ ಉದರದಲ್ಲಿ ಯಾದಗಿರಿ ಜಿಲ್ಲೆ ನಾರಾಯಣಪುರದಲ್ಲಿ 1981ರಲ್ಲಿ ಜನಿಸಿ ಎಂಬಿಎಸ್ಸಿ ವ್ಯಾಸಂಗ ಮುಗಿಸಿ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಚಿತ್ತವಳಗಿ ಸರ್ಕಾರಿ ಪಶು ಚಿಕಿತ್ಸಾಲಯದ ಮುಖ್ಯ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಇಲ್ಲೊಬ್ರು ಇದ್ದಾರೆ, ಇನ್ನೊಬ್ರು. Yes ready. Hello sir, ಇಲ್ಲಿ ನೋಡಿ ಅಣ್ಣ. ರಮೇಶ್ ಅಣ್ಣ, ಹಿಂದೆ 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 ಹಿಂದೆ.
ಈ ಹಿಂದೆಯೂ ಹಲವಾರು ಕಡೆ ಸೇವೆ ಸಲ್ಲಿಸಿದ್ದು ಇವರ
ಡಾಕ್ಟರ್ ಮಂಜುನಾಥ್ ಅವರು ವೇದಿಕೆಗೆ ಬರಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ನಂತರದಲ್ಲಿ ಡಾಕ್ಟರ್ ಶಿವಶರಣಪ್ಪ ಉಕ್ಲಿ ಅವರು ವೇದಿಕೆಗೆ ಬರಬೇಕು.
ಡಾಕ್ಟರ್ ಮಂಜುನಾಥ್ ಶ್ರೀಯುತರು ಶ್ರೀಮತಿ ವಿಜಯಲಕ್ಷ್ಮಿ ಹಾಗೂ ಶ್ರೀ ಬಾಬುರಾವ್ರವರ ಸುಪುತ್ರರಾಗಿ 1987ರಲ್ಲಿ ಚಿತ್ತಾಪುರದಲ್ಲಿ ಜನಿಸಿ ಬಿಬಿಎಸ್ಸಿ ವ್ಯಾಸಂಗ ಮುಗಿಸಿ ಚಿತ್ತಾಪುರ ತಾಲೂಕಿನ ಗಂಗತಿಯ ಪಶು ಆಸ್ಪತ್ರೆಯಲ್ಲಿ ಹಿರಿಯ ಪಶು ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದು, ಇವರ ಸೇವೆಯು ಅತ್ಯಂತ ಪ್ರಾಮಾಣಿಕ ದಕ್ಷತೆಯಿಂದ ಕೂಡಿದ್ದು, ಇವರ ಚಿಕಿತ್ಸೆಯ ಫಲಿತಾಂಶ ಮತ್ತು ಪ್ರಾಮಾಣಿಕ ಸೇವೆಗಾಗಿ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಎಸ್ ರೆಡಿ, ಬನ್ನಿ ಸರ್ ಹತ್ರ. ಇಲ್ಲಿ ನೋಡಿ. ಓಕೆ.
ಡಾಕ್ಟರ್ ಶಿವಶರಣಪ್ಪ ಉಕ್ಲಿ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ನಂತರದಲ್ಲಿ ಡಾಕ್ಟರ್ ಜಗದೀಶ್ ಎಸ್ ಮಟ್ಟಿ ಅವರು ವೇದಿಕೆಗೆ ಬರಬೇಕು.
ಡಾಕ್ಟರ್ ಶಿವಶರಣಪ್ಪ ಹುಕ್ಲಿ ಶ್ರೀಯುತರು ಶ್ರೀಮತಿ ಇಂದಿರಾಬಾಯಿ ಮತ್ತು ಶಿವಣ್ಣರವರ ಸುಪುತ್ರರಾಗಿ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಶಿರವಾಳದಲ್ಲಿ ಜನಿಸಿದರು. ಎಂಬಿಎಸ್ಸಿ ವ್ಯಾಸಂಗ ಮುಗಿಸಿ ಕಲಬುರಗಿಯ ಕಾಳಗಿ ತಾಲೂಕಿನ ಕೊಡದೂರು ಪಶು ವೈದ್ಯಕೀಯ ಆಸ್ಪತ್ರೆಯಲ್ಲಿ 2014ರಿಂದ ಸೇವೆ ಸಲ್ಲಿಸುತ್ತಾ ಪ್ರಾಣಿಗಳಿಗೆ ವಿಭಿನ್ನ ಮತ್ತು ವಿಶಿಷ್ಟ ಚಿಕಿತ್ಸೆಗಳನ್ನು ನೀಡುತ್ತಾ ಅದರಲ್ಲಿಯೂ 500ಕ್ಕೂ ಹೆಚ್ಚು ಪ್ರಾಣಿಗಳ ಜೀವ ಉಳಿಸಿದ್ದ ಹೆಮ್ಮೆ ಶ್ರೀಯುತರಿಗೆ ಹಲವಾರು ಪ್ರಶಸ್ತಿಗಳು ಲಭಿಸಿದ್ದು, ಇವರ ಪಶು ವೈದ್ಯಕೀಯ ಸೇವೆಗಾಗಿ ವೆಟರ್ನರಿ
ಎಸ್ ರೆಡಿ. ಹಲೋ ಸರ್, ಇಲ್ಲಿ ನೋಡಿ. ಓಕೆ.
ಡಾಕ್ಟರ್ ಜಗದೀಶ್ ಎಸ್ ಮಟ್ಟಿ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ವಿ.
ಡಾಕ್ಟರ್ ಜಗದೀಶ್ ಎಸ್ ಮಟ್ಟಿ ಶ್ರೀಯುತರು ಶ್ರೀಮತಿ ಗಿರಿಜಾದೇವಿ ಮತ್ತು ಶ್ರೀ ಶಿವಪ್ಪರವರ ಉದರದಲ್ಲಿ 1972ರಲ್ಲಿ
ನಂತರದಲ್ಲಿ ಡಾಕ್ಟರ್ ಪ್ರಕಾಶ್ ಎಸ್ ಗೋಳಪ್ಗೋಳ್ ಅವರು ವೇದಿಕೆಗೆ ಬರಬೇಕು.
ಡಾಕ್ಟರ್ ಶ್ರೀನಿವಾಸ್ ಅವರು ಬರಬೇಕು.
ಗದಗಿನಲ್ಲಿ ಜನಿಸಿ ಬಿಬಿಎಸ್ಸಿ ಎಂಬಿಎಸ್ಸಿ ವ್ಯಾಸಂಗ ಮುಗಿಸಿ ಪಶು ಸಂಗೋಪನಾ ವೈದ್ಯರಾಗಿ ಗದಗಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ರೆಡ್ ಇದೆ ಬಸ್ ನೋಡಿ.
ಜನಜಾಗೃತಿ, ಹಲವಾರು ಶಿಬಿರಗಳು, ನೋಡಲ್ ಆಫೀಸರ್ ಆಗಿ ಸೇವೆ ಮತ್ತು ಶ್ರೀಯುತರ ಸಂಶೋಧನೆಗಾಗಿ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಹಾಂ, ರೆಡ್ ಇದೆ. ಎಸ್ ರೆಡಿ ಸರ್, ಇಲ್ಲಿ ನೋಡಿ. ಹಲೋ
ಪ್ರಕಾಶ್ ಎಸ್ ಗೋಲಪ್ಗೋಳ್ ಅವರು ವೇದಿಕೆ ಬರಬೇಕು.
sir,
ನಂತರದಲ್ಲಿ ಡಾಕ್ಟರ್ KC Ramu ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
thank you.
ಡಾಕ್ಟರ್ ಪ್ರಕಾಶ್ ಎಸ್ ಹುಲ್ಲಪ್ಪನವರು ಶ್ರೀಯುತರು ಶ್ರೀಮತಿ ಶಿವವ್ವ ಮತ್ತು ಶ್ರೀ ಶಂಕರ್ ಅವರ ಸುಪುತ್ರರಾಗಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ 1970ರಲ್ಲಿ ಜನಿಸಿದರು. ಬಿವಿಎಸ್ಸಿ ಮತ್ತು ಎಎಚ್ ಅಧ್ಯಯನ ಮಾಡಿ ಪಶುಸಂಗೋಪನಾ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿ ಪ್ರಾಣಿಗಳ ಸೇವೆಯಲ್ಲಿ ಮಾನವೀಯತೆ ಮೆರೆಯುತ್ತಿರುವ ಶ್ರೀಯುತರ ಸಾಧನೆಗಾಗಿ ವೆಟರ್ನರಿ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಎಸ್, ರೆಡಿ ಸರ್. ಸ್ವಲ್ಪ ಹಿಂದೆ. ಹಾಂ, ಓಕೆ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ.
ಡಾಕ್ಟರ್ KS Ramu ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಓಕೆ
ನಂತರದಲ್ಲಿ ಡಾಕ್ಟರ್ AB Annajigowda ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಡಾಕ್ಟರ್ KS Ramu ಅವರು.
ಡಾಕ್ಟರ್ ಕೆಸಿ ರಾಮು ಶ್ರೀಯುತರು ಶ್ರೀಮತಿ ವಿಶಾಲಲಕ್ಷ್ಮಿ ಮತ್ತು ಶ್ರೀ ಚಂದ್ರಶೇಖರ ದಂಪತಿಯ ಸುಪುತ್ರರಾಗಿ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಹೂವೇಕಲ್ಲಹಳ್ಳಿಯಲ್ಲಿ 1983ರಲ್ಲಿ ಜನಿಸಿದರು. ಡಿಬಿಎಸ್ಸಿ, ಎಎಚ್, ಎಂಪಿಎಸ್ಸಿ ವ್ಯಾಸಂಗ ಮುಗಿಸಿ ಕರ್ನಾಟಕ ಸರ್ಕಾರದ ಮೈಸೂರು ಜಿಲ್ಲೆಯ ಕೆಆರ್ ನಗರದ ಪಶುವೈದ್ಯಕೀಯ ಆಸ್ಪತ್ರೆಯ ಸಹಾಯಕ
ಕಾರ್ಯಭಾರದ ನಿಮಿತ್ತ ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ, ಮುಖ್ಯ ಅತಿಥಿಗಳಾಗಿ ತಮ್ಮ ಅನುಭವದ ಅಮೃತ ನುಡಿಗಳನ್ನು ನಮಗೆ ಧಾರೆ ಎರೆದಿರ್ತಕ್ಕಂಥ ಪದ್ಮಶ್ರೀ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಡಾಕ್ಟರ್ CN Manjunath ರವರಿಗೆ ಈ ಕಾರ್ಯಕ್ರಮದ ಪರವಾಗಿ ಗೌರವ ಅರ್ಪಣೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್. ಸರ್, ಒಂದು ಫೋಟೋ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. Hello sir,
ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತರಿಗೆ ಗೌರವ ಸನ್ಮಾನವನ್ನ ಸಲ್ಲಿಸಬೇಕು ಅಂತ ಹೇಳ್ತಾ ಶ್ರೀಯುತರಿಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ಕರ್ನಾಟಕ.
thank you. Sir, ನಾನು ಚೆಕ್ ಮಾಡಿ.